ಇವತ್ತು ಒಂದು ಬರೀ ಕೆಲ್ಸಕ್ಕೆ ಬಂದಿತ್ತು. ಕೆಲ್ಸಕ್ಕೆ ಬಂದಲ್ಲ, ಹಾಂ, ನಿಮ್ಮ ಕೆಲ್ಸಕ್ಕೆ ಬಂದಲ್ಲ. ಇವತ್ತು ನಿಮ್ಗೊಂದು ಗಾಡಿ ತೋರಿಸ್ತಾರೆ ನಮಗೆ. ಎಷ್ಟು ಲೈಕ್ ಇರುತ್ತಾ?
ಯಾವ ಗಾಡಿ ಅಂತ ಹೇಳಿದ್ರೆ
ಹ್ಯಾರ್ಲಿ ಡೇವಿಡ್ಸನ್.
ಅದು CC ಎಷ್ಟು ಅಂತೇಳಿ ಗೊತ್ತಿಲ್ಲ, ಬಟ್ ಒಂದು ಇತ್ತು ಗಾಡಿ.
440 ಅಂತ ಅನ್ಕೊಂಡಿದ್ವಿ.
440ಗೆ ಅನ್ಸುತ್ತಪ್ಪ, ಮೇ ಬಿ ಜಾಸ್ತಿ ಇರ್ಬೋದು, ಯಾಕಂದರೆ ಡಬಲ್ ಸಿಲಿಂಡರ್ ಅಲ್ಲ, ಸ್ವಲ್ಪ ಸಿಂಗಲ್ ಸಿಲಿಂಡರ್.
ಡಬಲ್ ಸಿಲಿಂಡರ್ ಅನ್ಸುತ್ತೆ.
ನೋಡ ಬನ್ನಿ ಯಾವ್ದಂತ.
ಚೆಕ್ ಮಾಡಿ ಹೋಗಿ.
So take it mobile.
Back side ಮಾಡ್ಕೊಂಬ ತಡಿ ನಿಮಗೆ.
Just come on bro. ಇದೆ ನೋಡಿ ಆ ಗಾಡಿ.
ಒಳ್ಳೆ ಎಲ್ಲ.
Back look. So ಅವ್ರದ್ದು ಯೂಟ್ಯೂಬ್ ಚಾನಲ್ ಸತ ಇದೆ, ಯಾರ್ದು ಅಂತ ಗೊತ್ತು ನೋಡೋದಾಗಿದ್ದರೆ ನೋಡಿ. ಇದೆ ಅವರ ನಿತ್ಯ ಅಡಿಗೆ ಅಂತಿದೆ. ಸಬ್ಸ್ಕ್ರೈಬರ್ ಆಗೋದರಾಗಿ, ಹಾಗೆ ನಮ್ಮ ಚಾನಲ್ಗೂ ಆಗಿ. ಇದು ಬಂದುಬಿಟ್ಟು ನೋಡಿ, ಹ್ಯಾರ್ಲಿ ಡೇವಿಸನ್ ಅಂದೇಳಿ. I think CC ಎಷ್ಟಿತ್ತಂದು ಗೊತ್ತಿಲ್ಲ. ನೋಡ್ಬೋದು.
ಹಂಗೆ ನಮ್ದು ಕುದ್ರೆ ಇಲ್ಲೇ ಇತ್ತು.
ಸೊ ಯೂಟ್ಯೂಬರ್ ಅನ್ಸುತ್ತೆ ಮೋಸ್ಟ್ಲಿ, ಮೇ ಬಿ, ಮೇ ಬಿ ಅಲ್ಲ, ಫುಲ್ ಯೂಟ್ಯೂಬರ್. ವ್ಲಾಗ್ ಹೀಗೆಲ್ಲ ಮಾಡಿರ್ಬೋದು. ಸೊ ನಾನು ಚೆಕ್ ಮಾಡಿಲ್ಲ ಇನ್ನು ಇದು ಯೂಟ್ಯೂಬ್ ಚಾನಲ್ನ. ಸೊ ಇದೊಂದು ನೋಡೋಣ, ಇದು ಯಾರ್ದಂತ ನಂಗೂ ಗೊತ್ತಿಲ್ಲ. ಸೊ ಸಿಕ್ಕಿದ್ರೆ ಮೀಟ್ ಮಾಡ್ತೀನಿ. ನೋಡ್ಬೋದು ಹೆಸರು.
ಹ್ಯಾರ್ಲಿ
ಹ್ಯಾರಿ ಡೇವಿಸನ್. ಇದು ಒಂದು ಮೂವಿಯಲ್ಲಿ ಸತೆ ತೆಗ್ದಿರು.
ತೆಗ್ದಿರು.
ಯಾವ ಮೂವಿ?
ಇಲ್ಲಿ ನೋಡಿ, ಅದಲ್ಲ, ಇಲ್ಲೊಂದು ಹ್ಯಾರ್ಲಿ ಡೇವಿಡ್ಸನ್ ಜೊತೆಗೆ ಒಂದು ಇತ್ತು.
ಬೇಬಿ ಡೇವಿಸನ್ ಇದೆ.
ಇಲ್ಲ ನೋಡಿ, ಇದೇ ಹ್ಯಾರ್ಲಿ ಡೇವಿಡ್ಸನ್ ಆಯ್ತಾ? ನೋಡಿ.
ಕಡೆ ಇದೆ ನೋಡಿ.
ಕರೆಕ್ಟಾಗಿ ನೋಡಿ, ಗಾಡಿ ಹೆಂಗಿದೆ ನೋಡಿ. ಇಲ್ಲ, ಅದು ಮತ್ತೊಂದು ಟ್ರೆಂಡಿಂಗ್ ಆಗಿರೋ ಗಾಡಿ ಇದು. Actually ಇದು ಬೇಬಿ, ಇದು ಯಾವ್ದು?
ಮರಿ ಡೇವಿಸನ್ ಅಂದೇಳಿ. ಇದು ಮುಂದ್ಗಡೆ R1 ಅಂತ ಬರ್ತಾರೆ.
R15.
Actually ಇದು ನಾನು ಮಾಡೋದು, ಇದು ಆನ್ ಆಗುತ್ತೆ.
ಆನ್ ಮಾಡೋದು. ಎಕ್ಸಲೇಟರ್ ಕೊಟ್ಟರೆ ರನ್ ಆಗುತ್ತೆ ಅಷ್ಟೇ. ಸೇಮ್ ಬ್ಯಾಟ್ರಿ ಗಾಡಿ.
ಬ್ಯಾಟ್ರಿ ಗಾಡಿ ಅಲ್ಲ.
ಚೆನ್ನಾಗಿದೆ ಇದು ಮಾತ್ರ ಒಂಥರ. ಬ್ರೋ, ಹೆಲ್ಮೆಟ್ ಇದೆ ಅನ್ಸುತ್ತಲ್ಲ, ನೋಡಿ ಇಲ್ಲಿ. ರೂಮಲ್ಲಿ ಈ ಥರ ಸೆಟ್ ಮಾಡ್ಕೊಂಡಿರೋ ಮಾಡೋದು.
ಫುಲ್ಲು.
ಇಲ್ಲ ನೋಡಿ, ನಮ್ಮ ಕುದ್ರೆ ಇಲ್ಲೇ ನಮ್ದಲ್ಲ.
ನಮ್ದಲ್ಲ, ಸೇಮ್ ನಮ್ದು ಗಾಡಿ ಥರನೇ. ಸೊ ನಮ್ಗೆ ಬರುತ್ತೆ ಆ ಗಾಡಿ.
ನೆಕ್ಸ್ಟ್ ನಾವು ಇದೇ ಥರ ರೈಡಿಂಗ್ ಎಲ್ಲ ಮಾಡುವಂತಿದ್ವಿ.
2 ವೀಕ್. ಜಸ್ಟ್ ಒಂದು 2 ವೀಕಲ್ಲಿ ಬರುತ್ತೆ. ಸ್ವಲ್ಪ ರಿಪೇರಿ ಮಾಡಲಿಕ್ಕೆ ಇಟ್ಟಿತ್ತು. ಇದು ಗಾಡಿ ಅಲ್ಲ, ಸೇಮ್ ಹಿಂಗೆ ಇತ್ತು. Colour change, blue colour, same version. ಇದು ಅವ್ರದ್ದೇ ಡಿಯರ್.
ನಿತ್ಯ.
ತಿಯಾ.
ಸ್ವಲ್ಪ ದಿನದ ಹಿಂದೆ ನಮ್ಮ ಗಾಡಿ ಆಕ್ಸಿಡೆಂಟ್ ಆಯಿತು, ಅದಕ್ಕೋಸ್ಕರ ನಾವು ಬದಿ
ಸಣ್ಣಕ್ಕೆ ಜಸ್ಟ್ ಇದಾಗಿತ್ತು. ಸೊ ಅದೊಂದು ಸ್ವಲ್ಪ ಮತ್ತೆ.
ಇದ್ರಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತಂದೇಳ್ರೆ, ಇದೇ ಗಾಡಿ ತಗೊಂಡವರು ಸುಮಾರು ದೇಶ ಎಲ್ಲ ಸುತ್ತಾಡಿರಮ್ದಪ್ಪ. ಹ್ಯಾಲ್ರಿ ಅದು ಹ್ಯಾರ್ಲಿ ಡೆವಿಲ್ಸ್ ಅಂತ ತಗೊಂಡೆ.
ಆದರೂ ಗೈಸ್, ನಾನು ನನ್ನ ಎಕ್ಸ್ಪಲ್ಸಿಗೆ ಇದೇ ಥರದೊಂದು ಹಾಕಬೇಕು, ಇದೇ ಥರ ಸೇಮ್.
ಸೊ ಸ್ವಲ್ಪ ಲೇಟ್ ಇದೆ. ಸೊ I think ಚೀನಕ್ಕೆ ಹೋಯ್ದಾನ
next ಒಂದು ಟ್ರಿಪ್ ಇತ್ತು, ಟ್ರಿಪ್ ಎಲ್ಲ ಬದಿಗೂ ಹೋಯ್ರ, ಆಲ್ ಎಲ್ಲ ಬದಿಗೂ ದೇಶ, ಮೂರ್ನಾಲ್ಕು ದೇಶ ಸುತ್ತಿರೋ, ಟೋಟಲ್ 7 ದೇಶ ಎಷ್ಟು ಸುತ್ತಿರೋ ಪಾಪ.
ನೋಡಿದ್ದೆ
ನೆಕ್ಸ್ಟ್ ಗೈಸ್ ನೋಡುವ, ಅವರೆಲ್ಲರೂ ಸಿಕ್ಕದಿದ್ರೆ ಅವ್ರು ಮೀಟ್ ಮಾಡಿಸುವ.
ನಾವು ನಿಮಗೆ ಮುಖ ತೋರಿಸೋ ಆ್ಯಂಡ್
ಇದು R15 ಇಲ್ಲೇ ಇದೆ ನೋಡಿ, ಚಿಕ್ಕದು.
ಮಿನಿ.
ನೆಕ್ಸ್ಟು ಅವ್ರು ಸೈಕಲಲ್ಲೆಲ್ಲ ಹೋಗ್ತಾರೆ ಅನಿಸುತ್ತೆ ಮೋಸ್ಟ್ಲಿ, ಅದೇನೋ ನಮ್ಗೆ ಬೇಡ.
ಸೊ
ಇದು ಎಕ್ಸ್ಪಲ್ಸ್, ಇದು ನನ್ನ ಗೊಂಬೆ ಗಾಡಿ ಐತೆ. ಗೈಸ್ ಆಯ್ತು ಗೈಸ್, ಅದೇ ನಾನು ಇವತ್ತು ನಿಮ್ಗೆ ತೋರ್ಸ್ಕಂಡು ಎನ್ಸ್ಕೊಂಡಿದ್ವಿ. ಇದು ಇವ್ರ ಗಾಯ್ಸು. ಹಾಯ್ ಹಾಯ್ ಮಾಡಿ, ಹಾಯ್.
ಇವ್ರು ಯಾರಂದೇಳಿ ಗೊತ್ತಿಲ್ಲ, ಎಷ್ಟೊತ್ತಿಗೆ ಕಂಡು ಇಲ್ಲೇ ನಿಂತ್ಕೊಂಡಿರ್ತಾರೆ. ನಾನು ಬೆಳಗಿಂದ ಒಂದು ಬೆಳ ಮುಚ್ಚ
ಆವಾಗಲಿಂದಲೂ ಕಣ್ಣು ಸಹಿತ ಮಿಟುಕಿಸ್ತಾ ಇಲ್ಲ ಇವರು.
ನಾನು ಒಂದು ಬೆಳ ಮುಚ್ಚಿಂದ ಬಂದರು ಅಲ್ಲೇ ನಿಂತೀರ. ಪಾಪ ಅವರು ತುಂಬ ಇದಾಯ್ತು.
ಅವ್ರಿಗೆ ಅದಿದೆ ದೊಡ್ಡದು ಮನಸ್ಸು.
ಸೊ ಮೇ ಬಿ ಒಳ್ಳೆ ಟರ್ನ್
ಒಳ್ಳೆ ಇದು ಒಳ್ಳೆ ಕಡ ಈಗ ಇದು ಕಣೆ ಆ್ಯಕ್ಷನ್ ಕ್ಯಾಮ್ರಕ್ಕೆ ಸ್ಟೆಬಿಲಿಟಿ ಲೈಟ್ ಎಲ್ಲ ಕಾಣ್ತೀರ, ಹೆಲಜಿನ್ ಎಲ್ಲ ಸಖತ್ ವೇಟ್ ಇತ್ತಾ?
ಗಾಡಿ ವೆಯ್ಟ್ ಏನು ಭಗವಂತ, ಸಖತ್ ವೆಯ್ಟ್ ಇತ್ತು.
ಹ್ಞೂ ಕಾಣ ಒಂದ್ಸತಿ ಕೂತ್ಕಂತ ಹಿಡ್ಕ.
ಸಾಕು. I waiting for.
ಹ್ಞೂ
So ನೋಡಿದ್ರೆ ಬೈತಾರೇನೋ, ಸಾರಿ.
ವೆಯ್ಟ್ ಸೈಕಿತ್ ಕಡ ಆಚೆಗೆ ಹೊರ ಕಡೆ ಎತ್ತು ಕಾಯ್ದಿರ್ ಕಷ್ಟ ಕಡ ಬಾ ಈಚೆ ಬಾ.
ಅಪ್ಪ ನನಗೆ ಗೊತ್ತು ಗೊತ್ತಿಲ್ಲ.
ಅಲ್ಲ ಈ ಕಣ ಖುಷಿ ವಿಚಾರ ಅಂದ್ರೆ K20
ಹಾಂ, ನಮ್ಮ ಕರ್ನಾಟಕದ ಗಾಡಿ.
ಕರ್ನಾಟಕದಲ್ಲಿ. ಆದರೂ ಕರ್ನಾಟಕದ ನಾವು ಇಲ್ಲ ಇಪ್ಪದು ಇಲ್ಲ ಅಲ್ಲ ಹಿಡ್ಕೊ.
ಹಾಂ, ಇವಾಗ ನೋಡಿ ನಮ್ಮ ಫ್ರೆಂಡು ಅವನ ಜೊತೆ. ಹಾಂ, ಮುಂದ್ಗಡೆ ಸಣ್ಣ ಮರಿ ಇದೆ, ನೋಡ್ಕೊಬೋ.
ಸೇಮ್ ಮಗ ಇದು ಯಾವ ಥರ ಕೂತಂಗಿತ್ತು ಇದ ಇದು ಗೊತ್ತಲ್ಲ ನಂದು ಅವೆಂಜರ್, ಸೇಮ್ ಅವೆಂಜರ್ ಮೇಲೆ ಕೂತಂಗ.
ಹ್ಞೂ ಹ್ಞೂ
ಅದು ಎಂತ ವೆಯ್ಟ್ ಮಾರ ಈ ಗಾಡಿ, ನಿಜವಾಗ್ಲೂ ಹೊರಗಡೆ
ಆದರೆ ಅದು ಇದ್ರ ಇಂಜನ್ ನೋಡಿ ಬ್ರೋ,
ಇಂಜನ್ ಎಲ್ಲ
CC ಎಷ್ಟು ಅಂದೇಳಿ ಗೊತ್ತಾಯಿಲ್ಲ ಬ್ರೋ. ನಿಮ್ಗೆ ಇದು ಕೂಡ ಇದು ಲಿಕ್ವಿಡ್ ಕೂಲ್ ಇಂಜನ್ ಅಲ್ಲ, ಲಿಕ್ವಿಡ್ ಕೂಲ್ ಇಂಜನ್ ಅಲ್ಲ, ಇದು ಫ್ಯಾನ್ ಇತ್ತು ಕಡೆ.
ಹಾಂ ಅದೇ ಈ ಎಮ್ಟೆಗೆಲ್ಲ ಕೊಟ್ಟಿರಿ ಇದೇ ಥರ ಗಾಡಿ ಲೈಟ್.
ಎಂಟ ಕೊಟ್ಟರು ಅದೇ MT
ಬಾ ಬಾ ಬಾ. ಆಯ್ತು ಗೈಸ್, ನೆಕ್ಸ್ಟ್
ಸೈಕಿತ್ತು. ಹಾಂ, okay bro, sorry. Okay guys, next ಯಾವ್ದಾದ್ರು ಬೇರೆ ಯಾವ್ದು ಸಿಕ್ಕದಿದ್ದರೆ ಮತ್ತೆ ಮಾಡೋಣ.
okay,
ಸುಮಾರು ಟೈಮ್ ಆಯಿತು ವೀಡಿಯೋ ಗೀಡಿಯೋ ಮಾಡಿದೆ,
ಬೇಜಾರಾಗಿದೆ.
ಬೇಜಾರು ಅಂತ ಆಗಬೇಡಿ. ಸೊ ಆದಷ್ಟು ಸಪೋರ್ಟ್ ಮಾಡಿ ಹೀಗೆ. So bye, have days and.
Happy journey guys.